ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ತಾರೆ ನಮ್ಮ. ಹೆಂಗಮ್ಮ ಕಟ್ಟಿದ್ದು ಬೇವಿನ ಸೊಪ್ಪು?
ಇಪ್ಪತ್ತು ರೂಪಾಯಿ ಅಣ್ಣ, ಇಪ್ಪತ್ತು ರೂಪಾಯಿ.
ಚೆನ್ನಾಗ್ ಕೂಗ್ತಾ ಇದೆ.
ಜೀರಿಗೆ ಜೀರಿಗೆ ನೂರೈವತ್ತು ನೂರೈವತ್ತು ನೂರೈವತ್ತು.
ಪಾರಾಯಣ ಚಂಡಿ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಪ್ತಶತಿ.
ಖಾರ ಎಷ್ಟಕ್ಕಾಗ್ತದೆ? ಅಲ್ಲ, ಖಾರ.
ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕೆಜಿ. ಬಿಡಕ್ಕ ಇಪ್ಪತ್ತು ರೂಪಾಯಿ ಅಕ್ಕ. ಕಡಿ ಏವನಾಗಿದೆ ತಗೊಳ್ರಿ ಹಬ್ಬಕ್ಕೆ.
ಬರ ಮಾಡ್ತಾವ್ರೆ ಅಂತ.
ಅಣ್ಣ, ಏನಾರ ಆಗ್ಲಿ ತೆಗಿಬೇಡಿ ಪ್ಲೀಸ್.
ಏಯ್, ಸುಮ್ಮನೆ ವ್ಯಾಪಾರ ಮಾಡೋ ನಿನ್ ಪಡ ನೀನು.
ಹಾಕಪ್ಪ, ಅದೊಂದು ಹತ್ತು ರೂಪಾಯಿ ಸಾಕು.
ನೋಡಿ, ಇಲ್ಲೆಲ್ಲ ಊರೆಲ್ಲ ಕರ್ಬೇವಿನ ಸೊಪ್ಪು ಮಾರ್ತಾ ಇದ್ರಿ, ಅಮ್ಮ ಬೇವಿನ ಸೊಪ್ಪು ಮಾರ್ತಾ ಇದೆ. ಅಲ್ಲ, ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ತಾರೆ ನಮ್ಮ.
ಸ್ಪೆಷಲ್ ಅಂತ.
ಹೆಂಗಮ್ಮ ಕಟ್ಟಿದ್ದು ಬೇವಿನ ಸೊಪ್ಪು?
ಇಪ್ಪತ್ತು ರೂಪಾಯಿ ಅಣ್ಣ, ಇಪ್ಪತ್ತು ರೂಪಾಯಿ.
ಆ?
ಸ್ವಲ್ಪ ಬರ ಬಂದೈತಾ ಹಳ್ಳಿಲಿ?
ಬೇ- ಬೇವಿನ ಸೊಪ್ಪು
ಬರಲ್ಲ, ಕೈ ನೋವು ಮೈ ನೋವು ಏನಿರಲ್ಲ ಅಣ್ಣ.
ಬೇವಿನ ಸೊಪ್ಪನ್ನ ಮಾರಾಟ ಮಾಡೋ ಕಾಲ ಬಂದ್ಬಿಡ್ತಲ್ಲಮ್ಮ.
ಏನ್ ಮಾಡ್ತೀಯ ಅಣ್ಣ, ಎಲ್ಲಾನು ಮಾಡ್ಲೇಬೇಕಲ್ವಾ? ಟೊಮೆಟೊ ಐವತ್ತು ರೂಪಾಯಿ ಕೆಜಿ ಹಾಕೊಳ್ಳಿ.
ಹೋಗ್ತಾ ಇದೆ.
ಜೀರಿಗೆ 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 ನೂರೈವತ್ತು ನೂರೈವತ್ತು ನೂರೈವತ್ತು.
ನೀನು ವ್ಯಾಪಾರ ಮಾಡೋದು ಬಿಟ್ಟು ಕಾಫಿ ಕುಡಿತಾ ಇದೆಯಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನೋ ಸ ಅಂಗಡಿ ಮಾಡಿದ್ದೀವಿ ಅಂತ ಅಂದ್ನಲ್ಲಪ್ಪ, ಸ್ವೀಟ್ ಅಂಗಡಿಯ.
ಹೋಗ್ಯಾ ಹೊಡಿ ಮುಂದೆ ಹೊಡಿ ಹೊಡಿ ನೀನು ಬೇರೆ ಹೊಡಿತೀಯ, ನಾವು ಹೊಡಿಯಕ್ಕಾಗಲ್ಲ, ನಾವು ಸೋತಾಗಿದ್ದೀವಿ. ಹೊಡಿಯೋ.
ಲೋಕಲ್ ಪ್ಯಾಂಟ್ ಇಲ್ಲ, ಒರಿಜಿನಲ್ ಪ್ಯಾಂಟ್ ಎತ್ಕೋ ಇದು.
ಹೆಂಗಣವು?
ಬರೀ ಐವತ್ತು ರೂಪಾಯಿ ಸರ್, ಫಿಫ್ಟಿ, ಬರೀ ಐವತ್ತು. ನೂರು ರೂಪಾಯಿ ಎರಡು, ನೂರು ರೂಪಾಯಿ ಎರಡು. ವ್ಯಾಪಾರ ಬಿಸ್ನೆಸ್ ಕಮ್ಮಿ ಸರ್. ನೂರು ರೂಪಾಯಿ ಜೊತೆ ನೂರು ರೂಪಾಯಿ ಚೆನ್ನಾಗಿ ಅಣ್ಣ, ಎಲ್ಲ ಅವ್ನ ಸೈಜ್ ಹಾಕಿ ಅದು ಇದು ದೊಡ್ಡ ಸೈಜು. ನೂರು ರೂಪಾಯಿ, ನೂರು ರೂಪಾಯಿ. ನಿಮ್ಗೆ ಯಾವ್ದು ಬೇಕು ಎತ್ಕೋ. ಇದೆ ಹೋಯ್ತಾ ತಗೋ ಅಪ್ಪಿ, ನಿನ್ಗೆ ಯಾವ್ದು ಬೇಕು ಎತ್ಕೋ. ಅದು ನಾನು ನಾನು ಕೊಟ್ರೆ ತಗೊಳ್ಳಲ್ಲ. ನೂರು ರೂಪಾಯಿ ಎರಡು, ಐವತ್ತು ರೂಪಾಯಿ.